ಅಪ್ರತಿಮ ಛಲದಿಂದ ಏನನ್ನು ಬೇಕಾದರೂ ಸಾಧಿಸಬಹುದು. ಪಾಲಕರು ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡುವ ಮೂಲಕ ಸಶಕ್ತ ಸಮಾಜವನ್ನು ಕಟ್ಟಬಹುದು ಎಂದು ಮಹಾಮಂಡಲೇಶ್ವರ 1008 ಶ್ರೀ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರು ಹೇಳಿದರು. ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ 1008 ಶ್ರೀ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ 26ನೇ ದಿನದ ಕಾರ್ಯಕ್ರಮದಲ್ಲಿ kumta ದ ಸೊಪ್ಪಿನ ಹೊಸಳ್ಳಿ ಮತ್ತು ದಿವಗಿ ಗ್ರಾಮ ಪಂಚಾಯತ್ ಕೂಟದಿಂದ ಸಲ್ಲಿಸಿದ ಗುರು ಸೇವೆಯನ್ನು ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಈ ಭೂಮಂಡಲದಲ್ಲಿ ಎಲ್ಲಾ ಶಕ್ತಿಗಳಿವೆ, ಆದರೆ ಅದನ್ನು ದಕ್ಕಿಸಿಕೊಳ್ಳಲು ಅಪ್ರತಿಮ ಛಲ ಬೇಕು. ಬಲಿಷ್ಠವಾದ ಇಚ್ಛಾಶಕ್ತಿ ನಮ್ಮದಾದರೆ ಸುಖಿ ಸಮಾಜವನ್ನು ಕಟ್ಟಬಹುದು. ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ನೀಡುವ ಕಾರ್ಯ ಪಾಲಕರಿಂದಾದರೆ ಸಶಕ್ತ ಸಮಾಜ ಕಟ್ಟಬಹುದು ಎಂದು ಹೇಳಿದರು. ಚಾತುರ್ಮಾಸ್ಯದ 26ನೇ ದಿನದ ಕಾರ್ಯಕ್ರಮದಲ್ಲಿ ಸೊಪ್ಪಿನ ಹೊಸಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಸಳ್ಳಿ, ಚಿಮ್ಮೊಳ್ಳಿ, ಕಲವೆ, ಮೊರ್ಸೆ, ಕಣಕಲೆ ಹಾಗೂ ದೋಣಿಹೊಳೆ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಈ ವೇಳೆ ದಿವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ಸಮಾಜ ಬಾಂಧವರು ಮಣಕೋಣ್, ಉಲ್ಲಾಸ್ ತಿಮ್ಮಪ್ಪ ನಾಯ್ಕ್ ಮಣ್ಕೋಣ್ ಹಾಗೂ ಗಣಪತಿ ಗಿಡ್ಡಯ್ಯ ನಾಯ್ಕ್ ಅಳ್ಳಂಕಿ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.